ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಏಳನೇ ವೇತನ ಆಯೋಗದ ವೇತನ ಶ್ರೇಣಿ ಮತ್ತು ಆನ್ಯುವಲ್ Increment ಬಗ್ಗೆ ಈ ವಿಡಿಯೋದಲ್ಲಿ ಎರಡ್ ಸಾವಿರದ ಏಳರ ಬ್ಯಾಚಲ್ಲಿ ನೇಮಕಾತಿಯನ್ನು ಹೊಂದಿರತಕ್ಕಂಥವ್ರು, ಅಂದರೆ ಬೇಸಿಕ್ ಮೂವತ್ತೇಳು ಸಾವಿರದ ಒಂಬೈನೂರು ಹೊಂದಿರತಕ್ಕಂಥವ್ರಿಗೆ ಪೇ ಸ್ಕೇಲ್ ಎಷ್ಟಾಗುತ್ತೆ, ವೇತನ ಶ್ರೇಣಿ ಮತ್ತು ಆನ್ಯುವಲ್ Increment ಎಷ್ಟಾಗುತ್ತೆ ಅಂತ ನೋಡೋಣ. ಪೇ ಸ್ಕೇಲ್ ಬಂದು ನಲವತ್ತೊಂಬತ್ತು ಸಾವಿರದ ಐವತ್ತರಿಂದ ತೊಂಬತ್ತೆರಡು ಸಾವಿರದ ಐನೂರು ಫಿಕ್ಸ್ ಆಗುತ್ತೆ. ಹಾಗೆ ವೇತನ ಶ್ರೇಣಿ ಮಾದರಿ ಆ, ಈ ರೀತಿಯಾಗಿ ಇರ್ತಕ್ಕಂಥದ್ದು. ಇನ್ನು ಆನ್ಯುವಲ್ Increment ಬಂದು ವಾರ್ಷಿಕ ಬಡ್ತಿ ಬಂದು ಸಾವಿರದ ಐನೂರು ರೂಪಾಯಿ ಫಿಕ್ಸ್ ಆಗುತ್ತೆ. ಇದು ಬೇಸಿಕ್ ಅರವತ್ನಾಲ್ಕು ಸಾವಿರದ ಮುನ್ನೂರು, ಅರವತ್ನಾಲ್ಕು ಸಾವಿರದ ಮುನ್ನೂರಕ್ಕೆ ಸಾವಿರದ ಐನೂರು ವಾರ್ಷಿಕ ಬಡ್ತಿ. ಆನಂತರ ಡಿ ಎ ಬಂದು ಐದು ಸಾವಿರದ ನಾನ್ನೂರ ಅರವತ್ತೈದು, HRA ಬಂದು ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತೆರಡು, ಮೆಡಿಕಲ್ ಅಲವೆನ್ಸು ಐನೂರು, ಒಟ್ಟು ಎಪ್ಪತ್ತೈದು ಸಾವಿರದ ಎಂಬತ್ತೇಳು ಗ್ರಾಸ್ ಸ್ಯಾಲ್ರಿ ಆಗಸ್ಟ್ ಒಂದರಿಂದ ಆಗುತ್ತೆ. ಇನ್ನು ವ್ಯತ್ಯಾಸ ಬಂದು ಎಪ್ಪತ್ತೈದು ಸಾವಿರದ ಎಂಬತ್ತೇಳು ರೂಪಾಯಿ. ಅದರಲ್ಲಿ ಈಗ ಪ್ರಸ್ತುತ ಜುಲೈ ಒಳಗಡೆ ತೆಗಿರ್ತಕ್ಕಂಥ ಗ್ರಾಸ್ ಅರವತ್ತ್ಮೂರು ಸಾವಿರದ ಆರುನೂರ ಎಂಬತ್ತ್ಮೂರು ಇದೆ. ಇದನ್ನ ಒಂದು ನಮ್ಮ ಪೇ ಸ್ಕೇಲ್ ಆದಮೇಲೆ ಇಷ್ಟು ಹನ್ನೊಂದು ಸಾವಿರದ ನಾನ್ನೂರ ನಾಲ್ಕು ರೂಪಾಯಿ ಹೆಚ್ಚಿಗೆ ಹಣ ಸಿಗ್ತಕ್ಕಂಥದ್ದು ಇದರಲ್ಲಿ. ಇದರಲ್ಲಿ ಜುಲೈ Increment ಆಗಿ ಅನ್ನ ಇಲ್ಲಿ ಆ್ಯಡ್ ಮಾಡಿದ್ದೀವಿ. ಸೊ ಜುಲೈ Increment ಆ್ಯಡ್ ಆಗಿರ್ತಕ್ಕಂಥ, ಜನವರಿಲಿ Increment ಆ್ಯಡ್ ಆಗ್ತಕ್ಕಂಥವ್ರು ಇದರಲ್ಲಿ ಸಾವಿರದ ಐನೂರು ವಾರ್ಷಿಕ ವೇತನ ಬಡ್ತಿ ಏನಿದೆ ಇದನ್ನ ಮೈನಸ್ ಮಾಡಬೇಕು. ಅರವತ್ನಾಲ್ಕು ಸಾವಿರದ ಮುನ್ನೂರಲ್ಲಿ ಸಾವಿರದ ಐನೂರು ಕಳ್ಕೋಬೇಕು. ಹಾಗೆ ಡಿ ಎನಲ್ಲೂ ಸ್ವಲ್ಪ ಕಡಿಮೆ ಆಗುತ್ತೆ, HRA ನಲ್ಲೂ ಕಡಿಮೆ ಆಗುತ್ತೆ, ಗ್ರಾಸಲ್ಲೂ ಸ್ವಲ್ಪ ಕಡಿಮೆ ಆಗುತ್ತೆ, ಇಲ್ಲಿ ಸಿಗ್ತಕ್ಕಂಥದ್ರಲ್ಲೂ ಸ್ವಲ್ಪ ಕಡಿಮೆ ಆಗುತ್ತೆ ಇಲ್ಲಿರ್ತಕ್ಕಂಥದ್ದು. ಸೊ ಈ.